ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರಾಜ್ಯೋದಯ ಹಸಿರು ಸೇನಾ ರೈತೋದಯ ಹಸಿರು ಸೇನಾ ಕರ್ನಾಟಕ ಅಧ್ಯಕ್ಷರಾದಂಥ ಶ್ರೀ ಚಂದ್ರಶೇಖರ್ ಅವರೇ, ಇವತ್ತು ನಮ್ಮ ಗುಲ್ಬರ್ಗಕ್ಕೆ ಬಂದು ಪ್ರೆಸ್ ಮೀಟ್ ಮೀಟ್ ಮಾಡಿ ಹೊಸ ಒಂದು ಜಿಲ್ಲಾದೊಳಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ನೇಮಿಸಿದ್ದಕ್ಕಾಗಿ ತಮಗೆ ಮನಸಾಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಎರಡನೇ ವಿಷಯ, ಜಾಸ್ತಿ ಸಮಯ ತಗೋಬೇಡ್ರಿ ಅಂತ ಮೊದಲೇ ಅಪ್ಪಣೆ ಕೊಟ್ಟರು ಅವರು, ಆದರೂ ಕೂಡ ಕೆಲವೊಂದು ವಿಷಯಗಳನ್ನು ನಾನು ಪ್ರಸ್ತಾಪನೆ ಮಾಡುತ್ತೇನೆ. ಇವತ್ತಿನ ದಿನ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿ ಅವರು, ನೀವು ರೈತ ಅಂದರೆ ಬೆನ್ನೆಲುಬು ಅಂತಕ್ಕಂಥದ್ದು ಪೂರಾ ಆಲ್ ಓವರ್ ಭಾರತ ದೇಶ ಹೇಳುತ್ತದೆ. ಆದರೆ ಬೆನ್ನೆಲುಬು ಹೇಳಲಿಕ್ಕೆ ಮಾತ್ರ ಮಾಡಿರಿ ನೀವು, ಆದರೆ ಬೆನ್ನೆಲುಬಿಗೆ ಚೂರಿ ಹಾಕೋ ಕೆಲಸ ದಯಮಾಡಿ ನೀವು ಮಾಡಬೇಡ್ರಿ ಅಂತ ತಮ್ಮಲ್ಲಿ ದಯಾ ದ ದಯಾಳುಗಳಿಗೆ ನಾನು ಸಾಷ್ಟಾಂಗ ಹಾಕಿ ನಮಸ್ಕಾರ.
ನಮಸ್ಕಾರ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ರೈತ ಚಂದ್ರಶೇಖರ್ ಪಾಟೀಲ್ ಅವರು, ರೈತ ರಾಜ್ಯ ಜಿಲ್ಲಾಧ್ಯಕ್ಷರು, ಹಾಗೂ ಇಲ್ಲಿ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾನು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದಿದ್ದೇವೆ. ಅದು ನಂದು ಗುರುತಿಸಿ ನನಗೆ ಗುಲ್ಬರ್ಗ ಜಿಲ್ಲಾದು ರೈತ ಘಟಕದ ಅಧ್ಯಕ್ಷವನ್ನು ಮಾಡಿದ್ದಾರೆ, ರೈತ ದಯವನ್ನು ಅಧ್ಯಕ್ಷವನ್ನು ಮಾಡಿದ್ದಾರೆ. ಹಾಗೂ ನಮ್ಮಲ್ಲಿ ಹೇಳೋಕೆ ಏನಂತಂದ್ರೆ, ಒಂದೆರಡು ಎಕರ ರೈತರಿಗೆ ಹೊಲ ಇರ್ತಾವ, ಭಾಳ ಕುಟುಂಬದಿಂದ ಗರೀಬ್ ಪರಿಸ್ಥಿತಿಯಿಂದಾಗ ಬಂದವರು, ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅವರಿಗೆ ತಿಳಿಸೋದೇನಂತಂದ್ರೆ, ಪಂಚಾಯತಿ ತುರೋದ್ರಿಂದಾಗಿ ಅವರು ಕೊಯ್ಲಿಕ್ಕ ಮಾಡ್ಲಿಕ್ಕ ಲಾಗೋಡಿಗೆ ಏನಾರ ಒಂದ್ ಮೂರು ನಾಲ್ಕು ಸಾವಿರ ರೂಪಾಯಿ ಹೋಗ್ತಾವ. ಅದು ಒಂದ್ ಒಂದ್ ಚೀಲ ಎರಡು ಚೀಲ ಬೆಳೆ ಬೆಳಿತಾವ, ಭತ್ತ ಬೆಳಿತಾರ, ಅದು ಏನೂ ಅವರಿಗೆ ಸಿಗೋದಿಲ್ಲ. ಅದಕ್ಕೆ ಅದಕ್ಕಾಗಿ ಏನದ ಅದಕ್ಕಾಗಿ ಏನದ ಅಂತಂದ್ರೆ ಅವರಿಗೆ ಏನದ ಪರಿಹಾರದ ಹಣವನ್ನು ಐದು ಸಾವಿರ ಅಲ್ಲಿ ಆರು ಸಾವಿರ ಅಲ್ಲಿ ಒಂದು ಎಕರೆಗೆ ಮಾಡಿ ಅವ್ರಿಗೆ ರೈತರಿಗೆ ಮುಟ್ಟಿಸ್ಬೇಕು. ಹಾಗೂ ಏನದ ಈಗ ಈಗಾಗಲೇ ಪ್ರತಿ ಹಳ್ಳದಲ್ಲಿ ಹಳ್ಳಿಯಲ್ಲಿ ಎಂಟು ಸಾವಿರ ತೊಗರಿ ಬೆಳೆಯನ್ನು ರೇಟ್ ಹಚ್ಚಿದಾರೆ ಗೌರ್ಮೆಂಟು. ಅದಕ್ಕೆ ಹಳ್ಳಿ ಹಳ್ಳಿ ಏನದ ಸೊಸೈಟಿ ಕಾಪು ಇದರಿಂದ ಏನದ ಮಾರಾಟ ಮಾಡ್ತಾ ಇದ್ದಾರ. ಅದ್ರ ಮೇಲೆ ಏನದ ದುಡ್ಡು ಜಲ್ದಿಯಾಗಿ ಬರಲ್ಲ, ಈಗ ತಗೊಂಡು ಹೋಗ್ತಾರೆ. ಅದಕ್ಕೆ ಏನದ ಆಧಾರ್ ಕಾರ್ಡ್ ಲಿಂಕ್ ಅದು ಇದು ಮಾಡ್ಕೊಂಡು ಕೇಸಿಂದ ಪಾಸ್ಬುಕ್ ಲಿಂಕ್ ಮಾಡ್ಕೊಂಡು ಈ ಭೀಮಳ್ಳಿಯಲ್ಲಿ ನಡೆದವ ದುಡ್ಡು ಏನೋ ಜಲ್ದಿ ಹಾಕ ಜಲ್ದಿ ಆ ದುಡ್ಡು ಹಾಕೋದಿಲ್ಲ, ರೈತರಿಗೆ ಮುಟ್ಟೋದಿಲ್ಲ. ಅವ್ರ ಪರಿಸ್ಥಿತಿ ಏನದ ಕೋ ಆತ್ಮಹತ್ಯೆಗೆ ಸಾವಾಗ್ತಾ ಇದೆ. ಯಾಕಂದ್ರೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ರೇಟ್ ಆಗ್ಬೇಕು ಬೆ ತೊಗರಿ ಬೆಳೆದು ಅಂದ್ರೆ ಏನದ ರೈತರಿಗೆ ಏನದ ಒಂದು ನೆಮ್ಮದಿ ಸಿಗ್ತದ. ಆಮೇಲೆ ಮಳೆ ಕಳೆ ಏನೂ ಇಲ್ಲ. ಆಮೇಲೆ ಹಿಂಗಾಗಿ ಪರಿಸ್ಥಿತಿ ಒಳಗ ಬೆಳೆ ಏನದ ಬೆಳೆದಿಲ್ಲ, ಅವ್ರಿಗೆ ಏನೋ ಒಂದು ಎಕರೆಗೆ ಏನದ ಪರಿಹಾರ ಏನದ ಇಪ್ಪತ್ತು ಸಾವಿರ ಹದಿನೆಂಟು ಸಾವಿರ ಅನ್ನೋ ಪರಿಹಾರ ನೀಡಬೇಕು. ಹಾಗೇನದ ಈಗ ಬೇಮಳಿಯಲ್ಲಿ ಕೆರೆ ಬಸ್ಕಂತ ಊರು ಬರ್ತದ. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ನೂರ ಐವತ್ತು ಇತಿಹಾಸ ಅದ ಅದು ಕೆರೆ ಕೆರೆದು. ಗುಲ್ಬರ್ಗ ಜಿಲ್ಲೆಯಲ್ಲಿ ನೀರು ಅಲ್ಲಿಯೇ ಮೊದಲು ಕುಡಿತಿರು. ಅದಕ್ಕಾಗಿ ಅದು ಡ್ಯಾಮೇಜ್ ಪೂರಾ ಡ್ಯಾಮೇಜ್ ಆಗ್ಯದ. ಅದರಲ್ಲಿ ನೀರು ನಿಂದ್ರೋದಿಲ್ಲ. ಹೀಗಾಗಿ ನೀರು ನಿಂತರೆ ಏನದ ಕೆಳಗಿನ ಅನುಕೂಲ ಒಂದು ಯಾವುದು ಬೋರ್ವೆಲ್ಗಾಗಿ ಬಾವಿಗಾಗಿ ಹಸುಚನ್ನ ವಾಸ ವಾಸವಾಕ್ಯಸಿಂದ ಹಸುಚು ಹಾಂ ಹಸುಚಿನ ವಾಸ ಹಾಕ್ಯಸಿಂದ ಏನದ ಅದು ಹೊಸರ್ ಕೆಸಿಂದ ಏನದ ಬೋರ್ವೆಲ್ ನೀರು ಹೋಗ್ತಾವ. ನೀರು ಕೆಳಗಡೆ ಲೀಕೇಜ್ ಅದ. ಅದಕ್ಕಾಗಿ ಮೇಲೆ ಕೇಂದ್ರ ಸರ್ಕಾರ ಏನದ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೇಕು, ಸಿದ್ದರಾಮಯ್ಯ ಸರ್ಗೆ ನಾನು ಏನದ ಮನವಿ ಮಾಡ್ತಾ ಇದ್ದೀನಿ. ಅದು ರೈತರ ಒಂದು ರಿಪೇರಿ ಒಂದು ಮಾಡಿಕೊಡ್ಬೇಕು. ಇಷ್ಟು ಹೇಳಿಕೆಸಿಂದ ನಾನು ನಮ್ಮ ರಾಜ್ಯಾಧ್ಯಕ್ಷರಾದಂಥ, ನಮ್ಮ ಹಿರಿಯರ ಉಪಾಧ್ಯಕ್ಷರಾದಂಥ, ನಮ್ಮ ಎಲ್ಲ ನಮ್ಮ ಕುಟುಂಬದಿಂದ ಬಂದಂಥ ಎಲ್ಲ ನಮ್ಮ ಗರೀಬ ಸೈನ್ಯರಿಗೆ ಹಾಗೂ ರೈತ ಸಂಘಟನೆದವರಿಗೆ ಎಲ್ಲರಿಗೆ ನಾನು ಹೇಳಿಕೆಸಿಂದ ಶರಣು ಶರಣಾರ್ಥಿ ಹೇಳಿಕೆಸಿಂದ ನಮಸ್ಕಾರ.
ಆಪರೇಟ್ ಸೊಸೈಟಿ ಇತ್ತು, ಸಾವಿರಾರು ಕೋಟಿ ಮೋಸ ಮಾಡಿ ಹೋಯ್ತು. ಈಗ ಕೂಡ ಅದೇ ಕೂಡ ಅದೇ ತರ ಇದು ಕೂಡ ನಡೀತಾ ಇದೆ, ನಡೆಯಕ್ಕೆ ಮುಂದಾಗಿದೆ. ನಾವು ಕೂಡ ತುಂಬಾ ನೋವನ್ನು ಅನುಭವಿಸಿದೀವಿ. ನಾವು ಯಾವುದೇ ಕಾರಣಕ್ಕೂ ಬೀಳೋ ಮಕ್ಕಳಲ್ಲ. ನಾವು ಅಲ್ಲಿರುವಂತ ಅಲ್ಲಿರುವಂತ ಅಲ್ಲಿಗೆ ಯಾರ್ಯಾರು ಸಂಬಂಧಪಟ್ಟರು ಅವರೆಲ್ಲ ನಮಗೆ ದಾಖಲೆಯನ್ನ ಕೊಟ್ಟಿದ್ದಾರೆ. ಆ ದಾಖಲೆಗಳನ್ನ ನಿಮ್ಮ ಮುಂದೆ ಇಡ್ತೇವೆ. ಅವತ್ತು ನೀವೇನ್ ಮಾಡೋರು ಮಾಡ್ರಿ. ಅದು ಅಲ್ಲದೆ ಇವತ್ತೇನು ಕರ್ನಾಟಕದ ಉದ್ದಗಲಕ್ಕೂ ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದೊಳಗಡೆ ನಮ್ಮ ಸಂಘಟನೆ ಪರವಾಗಿ ಪರವಾಗಿ ನಡೀತಾ ಇದೆ, ಪರ್ವತವಾಗಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಬೆಳಗಾವಿಯಿಂದ ಬೆಂಗಳೂರಿಗೆ ನಮ್ದು ಪಾದಯಾತ್ರೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ರಾಜ್ಯಪಾಲರಿಗೆ, ಮಾನ್ಯ ರಾಷ್ಟ್ರಪತಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಪತ್ರ ಚಳವಳಿಯನ್ನ ರೈತರ ಮುಖಂಡರುಗಳು ಲಕ್ಷಾಂತರ ಪತ್ರ ಚಳವಳಿಯನ್ನ ಮಾಡಲು ಹಮ್ಮಿಕೊಂಡಿದ್ದೇವೆ. ಈ ಪತ್ರ ಚಳವಳಿಗೆ ಯಾವುದೇ ಸಂಘಟನೆಗಳು ಹೆಸರಿಲ್ಲ, ಎಲ್ಲರೂ ಪತ್ರ ಚಳವಳಿಯನ್ನ ಮಾಡಬಹುದು. ನಮ್ಮ ಸಮಸ್ಯೆಯನ್ನ ಏಕಕಾಲದಲ್ಲಿ ಒಂದೇ ದಿನ ಲಕ್ಷಾಂತರ ಪತ್ರ ಚಳವಳಿಯನ್ನ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನ ಈ ಕಾಲದಲ್ಲಿ ಮಾಡಿ ಇವತ್ತೇನು ಕಲಬುರಗಿ ಒಳಗಡೆ ನಮ್ಮ ರೈತ ಸಮ ಸಮೂಹ ಒಂದು ಸಭೆಯನ್ನ ಮಾಡಿದ್ದೀವಿ. ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದೊಳಗಡೆ ರೈತ ಕರ್ನಾ ರೈತ ಕಲ್ಯಾಣೋತ್ಸವ ಅಂತೇಳಿ, ರೈತೋದಯ ಕಲ್ಯಾಣೋತ್ಸವ ಅಂತೇಳಿ ಏನು ಒಂದು ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಆನ್ಲೈನ್ ಅಪ್ಲಿಕೇಶನ್ ಅನ್ನ ತರ್ತೇವೆ. ಹುಡುಗ ಹುಡುಗಿ ಸ್ಕೂಲ್ ದಾಖಲಾತಿ ಆಧಾರ್ ಕಾರ್ಡ್ ಅನ್ನ ನಮೂದಿಸಬೇಕು. ಹುಡುಗನ ಕಡೆ ಐದು ಜನ, ಹುಡುಗಿ ಕಡೆ ಐದು ಜನ ಆ, ಸೂಚನೆಯನ್ನ ಕೊಡಬೇಕು. ಯಾವ ಜಾತಿ ಯಾವ ವರ್ಗ ಇದ್ರೂ ಪರವಾಗಿಲ್ಲ, ಆದ್ರೆ ದಾಖಲೆ ಕರೆಕ್ಟ್ ಆಗಿರ್ಬೇಕು. ಹತ್ತೊಂಬತ್ತು ವರ್ಷ ಹದಿನೆಂಟು ವರ್ಷ ದಾಟಿ ಹತ್ತೊಂಬತ್ತು ವರ್ಷಕ್ಕೆ ಹುಡುಗಿಗೆ ಬಿದ್ದಿರ್ಬೇಕು.